ನಮಸ್ಕಾರ ಎಲ್ಲರಿಗೂ, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನೀವು ಈ ವಿಡಿಯೋ ನೋಡಾಕತ್ತೀರಿ ಅಂತಂದ್ರೆ ಯುದ್ಧ ಮಾಡಕ್ಕೆ ರೆಡಿಯಾಗಿರಿ ಅಂತ ಅರ್ಥ. ನಿನ್ನ ದೊಡ್ಡದಾದ ಯುದ್ಧ ಜಗತ್ತಿನ ಜೊತೆಗಲ್ಲ, ನಿನ್ನ ಜೊತೆಗೆ, ನೀನು ಹೇಳಿಕೊಳ್ಳುವ ಕಥೆಯ ವಿರುದ್ಧ. ಈಗ ನೀನು ಯುದ್ಧ ಮಾಡೋದಕ್ಕೆ ತಯಾರಾಗು. ನಿನಗೆ ನೀನೇ ಹಾಕಿಕೊಂಡಂಥ ಆ ಸರಪಣಿಯೊಂದಿಗೆ, ನಿನಗೆ ನೀನೇ ಒಂದು ಮಿತಿಯನ್ನು, ಲಿಮಿಟನ್ನು ಬೇಲಿ ಹಾಕ್ಕೊಂಡಿದೆಯಲ್ಲ, ಅದರ ಜೊತೆಗೆ ಇವತ್ತು ನೀನು ನಿನ್ನ ಹೊಸ ಕಥೆಯನ್ನು ಬರೆಯೋದಕ್ಕೆ ಪ್ರಾರಂಭ ಮಾಡ್ತಿದೀಯಾ. ಇವತ್ತು ನೀನು ನಿನ್ನೊಳಗೆ ಕಾಣದಂತೆ ಇದ್ದಿರುವಂಥ ಆ ಹೆದರಿಕೆಯನ್ನು ಬಡಿದು ಓಡಿಸೋ ದಿವಸ. ಇವತ್ತು ನೀನು ನಿನ್ನೊಳಗೆ ಇರುವಂಥ ಅನುಮಾನಕ್ಕೆ, ನಿನ್ನ ಮೇಲೆ ನಿನಗಿರುವಂಥ ಒಂದು ಅನುಮಾನಕ್ಕೆ ಒಂದು ಗತಿ ಕಾಣಿಸೋ ಒಂದು ಒಂದು ದಿವಸ ಇವತ್ತು. ನಿನ್ನ ಬೆನ್ನ ಮೇಲೆ ಇಟ್ಟಿರುವಂಥ ನಿನ್ನ ವೈಫಲ್ಯದ ಭಾರವನ್ನು ಇವತ್ತು ನೀನು ಇಳಿಸುವಂಥ ದಿವಸ. ಇವತ್ತು ನಿನ್ನ ಮುಂದೆ ದೊಡ್ಡ ಪರ್ವತವೇ ಇದೆ, ಆದರೆ ಅದು ನಿನ್ನನ್ನು ಸೋಲ್ಸೋದಕ್ಕಲ್ಲ, ಮುರಿಯೋದಕ್ಕಲ್ಲ, ಬದಲಾಗಿ ನಿನಗೆ ಒಂದು ಆಪರ್ಚುನಿಟಿಯನ್ನು, ಅವಕಾಶವನ್ನು ಕೊಡ್ತಾ ಇದೆ. ನೀನು ಹತ್ತಿ ಅದನ್ನು ತೋರಿಸೋದಕ್ಕೆ. ಪರ್ವತ ನಿನ್ನೆ ಮುಂದೆ ನಿಂತಿರೋದು ನಿನ್ನನ್ನು ಈ ಪ್ರಪಂಚದಕ್ಕೆ ತೋರಿಸೋದಕ್ಕೆ. ಶತಮಾನಗಳ ಹಿಂದೆ ಹಿಪೋಟಿಯಾ ಅನ್ನೋ ಮ್ಯಾಥಮೆಟಿಷಿಯನ್ ಇದ್ಲು. ಜ್ಞಾನ ಮಹಿಳೆಯರಿಗಲ್ಲ ಅನ್ನೋ ಒಂದು ಜಗತ್ತಿನ ವಿರುದ್ಧ ಹಾಕಿ ಧಿಕ್ಕಾರ ಹಾಕಿದ್ಲು. ಮೊದಲ ಮಹಿಳಾ ವಿಜ್ಞಾನಿಯಾಗಿದ್ಲು. ಡಾ ವಿನ್ಸಿ ಸ್ಕೆಚ್ ನೋಡಿ ಜನ ಹುಚ್ಚರು ಅಂತಂದ್ರು. ನೆಲ್ಸನ್ ಮಂಡೇಲನ್ನ ಜೈಲಿನ ಹಾಕಿದರೆ ಅವರು ಜೈಲನ್ನು ಸಲಾಕೆಗಳನ್ನು ತಮ್ಮ ಸಫಲತೆಗೆ ಬ್ರಿಡ್ಜ್ ಮಾಡಿಕೊಂಡ್ರು. ಅವರೆಲ್ಲ ಕನಸು ಮಾತ್ರ ಕಾಣಲಿಲ್ಲ, ಜಗತ್ತನ್ನು ಧಿಕ್ಕರಿಸಿದ್ರು ಕೂಡ. ಇವತ್ತು ನೀನು ನಿಂತಿದ್ದೀಯ ಅವರ ಉತ್ತರಾಧಿಕಾರಿಯಾಗಿ. ಜಗತ್ತಿನ ಅತಿ ದೊಡ್ಡ ದೊಡ್ಡ ವಿಜಯಗಳೇನಿದ್ವಲ್ಲ, ಅವು ಒಂದು ದಿವಸ ಅಸಾಧ್ಯ ಅನ್ನೋ ಥರ ಕಾಣ್ತಿದ್ವು. ನಿನ್ನೊಳಗೆ ಒಂದು ಜ್ವಾಲೆ ಇದೆ, ಅದನ್ನು ಅಳಿಸೋದಕ್ಕೆ ಹೆದರಿಕೆ ಅನ್ನೋದು ಸದಾ ಹೇಳ್ತಿರ್ತತಿ ನಿನ್ನ ಕಿವ್ಯಾಗ ಬಂದು. ಆದರೆ ನಾವು ತಿಳಿಬೇಕಾಗಿದ್ದು ಏನಪ್ಪ ಅಂತಂದ್ರೆ, ಭಯ ಯಾವಾಗಲೂ ಶಕ್ತಿಶಾಲಿಯಾಗಿರುವುದನ್ನು ತೋರಿಸೋದಕ್ಕೆ ಇರುವಂಥ ದಿಕ್ಸೂಚಿ. ಸಾವಿರಾರು ವರ್ಷಗಳಿಂದ ಜೀವನದಲ್ಲಿ ಹೋರಾಡಿ ಬದುಕಿದವರು ನಿನ್ನ ವಂಶಸ್ಥರು. ಒಂದು ಸಣ್ಣ ಸಿಲ್ವರ್ ಆಫ್ ಹೋಪ್ಗೋಸ್ಕರ ಹುಲಿ, ಚಿರತೆ, ಹಾವುಗಳಿಗೆ ಹೆದರದೆ ಮರಳುಗಾಡನ್ನು, ಸಮುದ್ರವನ್ನು ದಾಟಿದಂಥ ಧೈರ್ಯವಂತರು ನಿನ್ನ ಪೂರ್ವಜರು. ಅವರು ಸಂಶೋಧಕರಾಗಿದ್ದರು, ಧೀರರಾಗಿದ್ದರು, ದರೋಡೆಕೋರರೂ ಆಗಿದ್ದರು. ಅಂತಹ ಧೀರರ ಉತ್ತರಾಧಿಕಾರಿ ಯಾರು? ನೀನು. ನೀನೇನಾದರೂ ಒಬ್ಬಂಟಿ ಅಂತ ಅನ್ಸಕತ್ತಿದ್ರೆ ಅದು ತಪ್ಪು. ನಿನ್ನ ಸುತ್ತಮುತ್ತಲು ಪರಿಸರದಲ್ಲಿ ಸಾವಿರಾರು ಹೇಳದೆ ಉಳಿದ ಕತೆಗಳ ವಿದ್ಯುತ್ ತುಂಬೈತಿ. ಇವತ್ತು ನೀನು ಕಠೋರನಾಗು, ನಿನ್ನ ಕನಸನ್ನು ನೀನು ಬೆನ್ನತ್ತಕ ತಯಾರಾಗು. ಅದಕ್ಕೋಸ್ಕರ ನೀನು ನಿನ್ನ ಸಂತೃಪ್ತಿಯನ್ನು ಸುಟ್ಟು ಹಾಕು.
ಈಗಲ್ದಿದ್ರೆ ಯಾವಾಗ? ನೀನಲ್ದಿದ್ರೆ ಯಾರು? ನೀನು ಇಲ್ಲಿ ಹುಟ್ಟಿರೋದು ಹಿಸ್ಟ್ರಿ ಮಾಡೋದಕ್ಕೆ, ಅಳಿಸಲಾಗದ ನಿನ್ನ ಗುರುತನ್ನ ಈ ಜಗತ್ತಿನಲ್ಲಿ ಬಿಟ್ಟು ಹೋಗೋದಕ್ಕೆ. ಸೊ ಎದ್ದೇಳು. ಒಂದು ಸರಿಯಲ್ಲ, ಪ್ರತಿ ಬಾರಿಯೂ ಜೀವನ ನಿನ್ನನ್ನು ಕೆಡವಿದಾಗ ಹೊಡಿ, ಆದರೆ ಮುಷ್ಟಿಯಿಂದಲ್ಲ, ಧೈರ್ಯದಿಂದ. ನಂಬಿಕೆ ಇಡು, ಆದ್ರೆ ಲಕ್ ಮೇಲಲ್ಲ, ಆತ್ಮವಿಶ್ವಾಸದ ಮೇಲೆ. ಜಗತ್ತಿಗೆ ನಿನ್ನ ಸೌಂಡ್ ಬೇಕಾಗಿಲ್ಲ, ಬೇಕಾಗಿರುವುದು ನಿನ್ನೊಳಗಿರುವಂತಹ ಬೆಂಕಿ. ಈಗ ನೀನು ಇಷ್ಟು ಬೆಂಕಿ ಆಗಬೇಕು ಅಂತಂದ್ರೆ ಕೊಡೋ ಬೆಳಕಿಗೆ ಹೊಸ ಜಗತ್ತನ್ನೇ ನೋಡಿದ ಬಾಸ್ ಆಗಬೇಕು. ಎದ್ದೇಳು, ನೀನು ಏನು ಮಾಡಬೇಕು ಅಂತ ಅನ್ಸ್ಕೊಂಡಿದೆಯೋ ಅದನ್ನು ಮಾಡಿ ತೋರಿಸು, ಬೆಂಕಿಯಾಗು.